ಬಾದ್ಯಾಪುರ ಗ್ರಾಮದಲ್ಲಿ ಕಾಂಗ್ರೆಸ್ ಹಾಗೂ ಬಿಜೆಪಿ ಕಾರ್ಯಕರ್ತರ ನಡುವೆ ಗಲಾಟೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸುರಪುರ ತಾಲೂಕಿನ ಬಾದ್ಯಾಪುರ ಗ್ರಾಮ ಕಾಂಗ್ರೆಸ್ ಕಾರ್ಯಕರ್ತರ ಹಲ್ಲೆಯಿಂದ ಗಾಯಗೊಂಡ ಭೀಮಣ್ಣನಿಗೆ ಯಾದಗಿರಿ ಜಿಲ್ಲಾಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡಲಾಗುತ್ತಿದೆ. ಬಿಜೆಪಿ ಕಾರ್ಯಕರ್ತ ಭೀಮಣ್ಣನಿಗೆ ಅಗತ್ಯ ಚಿಕಿತ್ಸೆ ಕೊಡಿಸಲಾಗುತ್ತಿದ್ದು, ಜಿಲ್ಲಾಸ್ಪತ್ರೆಗೆ ಮಾಜಿ ಸಚಿವ ಹಾಗೂ ಸುರಪುರ ಬಿಜೆಪಿ ಅಭ್ಯರ್ಥಿ ರಾಜುಗೌಡ ಭೇಟಿ ನೀಡಿದ್ದು, ಗಾಯಗೊಂಡ ಭೀಮಣ್ಣನ ಆರೋಗ್ಯ ವಿಚಾರಿಸಿದ್ದಾರೆ. ಬಾದ್ಯಾಪುರ ಗ್ರಾಮದಲ್ಲಿ ಸುರಪುರ ಉಪಚುನಾವಣೆಯ ಮತದಾನದ ವೇಳೆ ಗಲಾಟೆ ನಡೆದಿತ್ತು. ಈ ಒಂದು ಗಲಾಟೆಯ ಬಗ್ಗೆ ಮಾನಪ್ಪ ವಿವರಿಸಿದ್ದು, ಧೈರ್ಯದಿಂದ ಇರುವಂತೆ ನರಸಿಂಹನಾಯಕ ರಾಜುಗೌಡ ಧೈರ್ಯ ತುಂಬಿದ್ದಾರೆ. ಕ್ಯಾಮರಾಮನ್ ಲಾಲಾ ಸಿಂಗ್ ರಾಠೋಡ್ ಜೊತೆ ಶಿವು ರಾಠೋಡ್, NKS TV4, Yadgir.
ಮನೆ ಮಕ್ಕಳು ತಂದರ್ ಸಾಕ್ರಿ. ಅವ್ರು ಬಿಟ್ರೆ ಯಾರಿಲ್ರಿ ಸರ್. ನನಗೆ ಸೀಮಿತರಾಗಿ ನಮ್ಮ ನಮ್ಮ ಕಾಡಾರ ಅವರೇ ಸರ್. ಅವು ಏನಂತಾರೆ, ಹೊಡಿಬೇಕು, ಅಟ್ರಾಸಿಟಿ ಮಾಡ್ಬೇಕು. ಎಲ್ಲ ಅಟ್ರಾಸಿಟಿ ಮಾಡಿದ್ರೆ ಏನು ಮಾಡ್ತಾರೆ ಅವ್ರು? ಇದನ್ನು ಬಿಟ್ರೆ ಏನಿಲ್ಲ ಸರ್ ಅವ್ರ ಬಲ್ಲಿ.
ಅವರು ನಿನ್ನೆ ಪ್ಲಾನ್ ಮಾಡಿ ದೇವ್ ನನ್ಗೆ ರಾತ್ರಿ ಫೋನ್ ಮಾಡಿದನ್ರಿ.
ಸರ್.